ವಿದೇಶದಲ್ಲಿರೋ ನನ್ನ ಮಗಳ ಪ್ರಶ್ನೆ, ನನ್ನ ಆಂಧ್ರ ಫ್ರೆಂಡ್ಸ್ ಕರ್ನಾಟಕದ ಸ್ಪೆಷಲ್ ಅಡುಗೆ ಏನು ಅಂತ ಕೇಳಿದಾಗ ಇಡ್ಲಿ ದೋಸೆ ಅಂತೇನೇನೋ ಅಂದ್ಕೊಂಡೆ, ಆದರೆ ಅದಲ್ಲ. ಏನಮ್ಮ ಅಂದ್ಲು. Ragumudde bassaru ಮತ್ತು ಉಪ್ಸಾರು ಅಂದೆ. ಹೌದು, ನೀನು ಯಾಕೆ ಇನ್ನೂ ಆ ವಿಡಿಯೋ ಮಾಡಿಲ್ಲ, ಮಾಡು ಅನ್ನೋ ಸಲಹೆ ಕೊಟ್ಟಳು. ನನಗೂ ಅನಿಸಿತ್ತು, ಆದರೆ ಎಲ್ರಿಗೂ ಗೊತ್ತಿರೋ ಅಡುಗೆ ಅಲ್ವಾ ಅಂತ ಸುಮ್ಮನಿದ್ದೆ. ಆದರೆ ಇತ್ತೀಚೆಗೆ ಎಲ್ಲರೂ ಎಲ್ಲ ರಾಜ್ಯದ ದೇಶದ ಅಡುಗೆ ಟ್ರೈ ಮಾಡ್ತಾರೆ. ಅಲ್ಲದೆ ನಮ್ಮ ಸಾಂಪ್ರದಾಯಿಕ ಅಡುಗೆ ಮಾಡೋದು ಕಡಿಮೆಯಾಗಿ ಮರ್ತು ಹೋಗಬಾರ್ದು, ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರೋರು ನೋಡಿ ಮಾಡಲಿ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಈ ಮೂರು ಅಡುಗೆಗಳನ್ನ ಒಟ್ಟಿಗೆ ತೋರಿಸ್ತಿರೋದ್ರಿಂದ ಸಹಜವಾಗಿಯೇ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ. ಈಗ ಅವರೆಕಾಳು ಸೀಸನ್ ಮುಗಿತಾ ಇದೆ. ಅವರೆಕಾಳು ಮತ್ತು ಸೊಪ್ಪನ್ನು ಬಳಸಿ ಬಸ್ಸಾರು ಹಾಗೂ ಉಪ್ಸಾರು ಮಾಡುವ ವಿಧಾನ ನೋಡೋಣ. ನಮಸ್ತೆ, ನೀವು ನೋಡ್ತಿದ್ದೀರಾ SUDHA SADANA channel. ನಾನು ಸುಧಾ. ಸ್ಟೋವ್ ಹೊಚ್ಕೊಂಡು ಅವರೆಕಾಳು ಬೇಯಿಸೋದಕ್ಕೆ ಕುಕ್ಕರ್ನಲ್ಲಿ ನೀರು ಹಾಕಿಟ್ಟಿದ್ದೀನಿ. ಒಂದು ಬಟ್ಲು ಎಳೆದಾಗಿ ಹಸಿರಾಗಿರೋ ಹಸಿ ಅವರೆಕಾಳನ್ನ ತಗೊಳ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನೀರು ಕಾಯ್ದಿದೆ, ಅವರೆಕಾಳು ಹಾಕ್ತಾ ಇದ್ದೀನಿ. ಇದನ್ನು ಪಾತ್ರೆಯಲ್ಲಿ ಸಹ ಬೇಯಿಸ್ಕೊಳ್ಬೋದು. ಬೇಗ ಆಗತ್ತೆ ಅಂತ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಿದ್ದೀನಿ. ಒಂದು ವಿಸಿಲ್ ಕೂಗ್ಸಿದ್ರೆ ಸಾಕು. ಇದು ದಂಟಿನ ಸೊಪ್ಪು, ತುಂಬ ಎಳೆದಾಗಿ ಫ್ರೆಶ್ ಆಗಿದೆ. ಅವರೆಕಾಳು ಜೊತೆಗೆ ಈ ಸೊಪ್ಪೊಂದನ್ನೇ ಹಾಕಿ ಮಾಡ್ಬೋದು. ಇದು ಕಿರಕ್ಸಾಲೆ ಸೊಪ್ಪು, ಕೀರೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಅಂತ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಈ ಸೊಪ್ಪೊಂದನ್ನೇ ಸಹ ಅವರೆಕಾಳು ಜೊತೆಗೆ ಸೇರಿಸಿ ಮಾಡಬಹುದು. ನಾನಿಲ್ಲಿ ದಂಟಿನ ಸೊಪ್ಪು, ಕಿರಕ್ಸಾಲೆ ಸೊಪ್ಪು ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತಿದ್ದೀನಿ. ಇದರ ಜೊತೆಗೆ ಸಬ್ಸಿಗೆ ಸೊಪ್ಪು ಅಥವಾ ಸಬ್ಬಕ್ಷಿ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ಕೂಡ ಸ್ವಲ್ಪ ಬಳಸಬಹುದು. ಸೊಪ್ಪನ್ನು ಬಿಡಿಸ್ಕೊಳ್ಬೇಕು ಅಂದರೆ ಶೋಧಿಸ್ಕೊಳ್ಬೇಕು. ಎಳೆದಾಗಿರೋದ್ರಿಂದ ಬೇರು ತೆಗೆದ್ರೆ ಸಾಕು. ಬಲ್ತಿರೋ ಭಾಗ ಬಿಟ್ಟು ಎಲ್ಲಿವರೆಗೂ ಎಳೆದಾಗಿರುತ್ತೋ ಅಲ್ಲಿವರೆಗೂ ಬಿಡಿಸ್ಕೊಳ್ಳಿ. ಮೊದಲನೇ ಸತಿ ಮಾಡೋರಿಗೆ ಇದೆಲ್ಲ ಬೇಕಾಗತ್ತೆ ಅಂತ ತೋರಿಸ್ತಿದ್ದೀನಿ. ಇದರ ಜೊತೆಗೆ ಹುಲ್ಲು, ಕಸ ಕಡ್ಡಿ, ಕೊಳ್ತಿರೋ ಎಲೆ, ಹಣ್ಣಾಗಿರೋ ಎಲೆ ಎಲ್ಲ ಇರುತ್ತೆ. ಅದನ್ನೆಲ್ಲ ಬೇರ್ಪಡಿಸಿ ಸೊಪ್ಪನ್ನು ಬಿಡಿಸ್ಕೊಂಡಿದ್ದಾಯಿತು. ಅದನ್ನು ಒಂದು ಬಕೆಟಲ್ಲಿ ಅಥವಾ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ತೊಗೊಂಡು 5ರಿಂದ 10 ನಿಮಿಷದವರೆಗೂ ನೆನೆಸಿಡ್ತೀನಿ. ಆಗ ಸೊಪ್ಪಿನಲ್ಲಿರೋ ಮಣ್ಣು ನೀರಲ್ಲಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊಪ್ಪನ್ನು ಚೆನ್ನಾಗಿ ತೊಳೆಯೋದು ಮುಖ್ಯ. ಇಲ್ಲದೇ ಇದ್ದರೆ ತಿನ್ನುವಾಗ ಬಾಯಿಗೆ ಮಣ್ಣು ಸಿಕ್ಕತ್ತೆ, ಅಡುಗೆ ಎಲ್ಲ ವೇಸ್ಟ್ ಆಗುತ್ತೆ. ಹೀಗೆ ತೊಳೆಯುವಾಗ ಸೊಪ್ಪನ್ನು ಹಿಸುಕಬಾರ್ದು, ಮೆತ್ತಗಾಗತ್ತೆ. ಸೊಪ್ಪನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿ ತೊಳೆದಾಗ ಮೊದಲನೇ ಸರ್ತಿ ಇಷ್ಟು ಮಣ್ಣು ಬರುತ್ತೆ ನೋಡಿ, ನೀರಲ್ಲಿ ಕಾಣ್ತಿದೆ. ಮತ್ತೆ ನೀರು ಬದಲಾಯಿಸಿ 2 ಸತಿ ತೊಳ್ಕೊಂಡಿದ್ದೀನಿ. ಒಟ್ಟು 3 ಸತಿ ತೊಳೆದಿದ್ದೀನಿ. ಸೊಪ್ಪು ತೊಳ್ಕೊಂಡು ನೀರೆಲ್ಲ ಸೋರಿಸಿ ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ಬೇಕು. ಬರೀ ಕಾಳನ್ನೇ ಹಾಕಿ ಮಾಡಿದಾಗ ಬೇಗ ಆಗತ್ತೆ. ಸೊಪ್ಪನ್ನು ಸೇರಿಸಿ ಮಾಡಿದ್ರೆ ಅದನ್ನು ಬಿಡಿಸಿ ತೊಳೆದು ಹೆಚ್ಕೊಂಡು ಮಾಡೋದು ಸ್ವಲ್ಪ ಸಮಯ ತಗೊಳುತ್ತೆ. ಹಸಿ ಅವರೆಕಾಳು, ತೊಗರಿ ಕಾಳು, ಹಲಸಂದಿ ಕಾಳು ಈ ರೀತಿ ಕಾಳುಗಳಲ್ಲೇ ಮಾಡ್ಬೋದು, ಸೊಪ್ಪು ಬೆರೆಸಿ ಮಾಡಬಹುದು.
ಇದೇ ರೀತಿ ಒಣಕಾಳುಗಳಲ್ಲೂ ಬೆರೆಸಿನೂ ಮಾಡ್ಬೋದು, ಬರೀ ಕಾಳುಗಳಲ್ಲೇ ಮಾಡ್ಬೋದು, ಮೊಳಕೆ ಕಾಳಲ್ಲಿ ಮಾಡ್ಬೋದು, ಬೇಳೆ ಜೊತೆ ಸೊಪ್ಪು ಹಾಕಿ ಮಾಡ್ಬೋದು. ಅಷ್ಟೇ ಯಾಕೆ, ಕೆಲವು ತರಕಾರಿಗಳು ಅಂದರೆ ಎಲೆಕೋಸು ಮತ್ತು ಬೇಳೆ ಹಾಕಿ, ಹೀರೆಕಾಯಿ ಮತ್ತು ಬೇಳೆ ಹಾಕಿ, ಹಸಿ ಕಾಳು ಬರೋ ಸೀಸನಲ್ಲಿ ಕುಂಬಳಕಾಯಿ ಸಹ ಬರುತ್ತೆ, ಅದನ್ನು ಸೇರಿಸಿ ಹಾಕಿ ಮಾಡ್ಬೋದು. ಅದರ ಪಲ್ಯಕ್ಕೆ ಹುಚ್ಚೆಳ್ಳು ಪುಡಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಕುಕ್ಕರ್ ಕೂಲಾಗಿದೆ, ತೆಗಿತೀನಿ. ಇದೇ ಪಾತ್ರೆಯಲ್ಲಿ ಹೆಚ್ಕೊಂಡಿರೋ ಸೊಪ್ಪನ್ನು ಹಾಕ್ಕೊಳ್ತಿದ್ದೀನಿ. ನೀರು ಕಡಿಮೆ ಇದ್ದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ಇದ್ರೊಳಗೆ ನೀರಿದೆ ಸಾಕು, ನಾನು ಹಾಕ್ಕೊಳ್ತಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಸೌಟ್ನಲ್ಲಿ ಈ ರೀತಿ ಒತ್ತಿ ಬೇಯಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಸಾರಿಗೆ ತಯಾರಿ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ನೀವು ಕಬ್ಬಿಣದ ಬಾಣಲಿ ಉಪಯೋಗಿಸ್ತಿದ್ರೆ ಅದನ್ನು ತೊಳೆದಿಟ್ಟ ಮೇಲೆ ತುಕ್ಕಿಡ್ದಂಗೆ ಆಗಿರುತ್ತಲ್ಲ, ಬಾಣಲಿಗೆ ಸ್ವಲ್ಪ ಎಣ್ಣೆ ಸವರೋದ್ರಿಂದ ಅದನ್ನು ಹೋಗ್ಲಾಡಿಸ್ಬೋದು. 8-10 ಬೆಳ್ಳುಳ್ಳಿ ಎಸಳು, ಒಂದು ಸಣ್ಣ ಈರುಳ್ಳಿ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಆಗಾಗ ಸೊಪ್ಪನ್ನು ತಿರುವಬೇಕು. ಹಿಸ್ಕಿ ನೋಡಿದಾಗ ಮೆತ್ತಗಿದ್ರೆ ಸೊಪ್ಪು ಬೆಂದಿರುತ್ತೆ ಅಂತ. ಈರುಳ್ಳಿ ಬೆಳ್ಳುಳ್ಳಿ ಹುರಿದಾಯಿತು. ಸ್ಟವ್ ಆಫ್ ಮಾಡಿ ಇದನ್ನು ಬಸ್ಕೊಳ್ತೀನಿ. ಅಂದರೆ ನೀರನ್ನೇ ಸಪ್ರೇಟ್ ಮಾಡೋದು. ಸ್ವಲ್ಪ ಕಾಳನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಬ್ಲೆಂಡರ್ನಲ್ಲಿ ಹುರಿದಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಹಾಕೋದ್ರಿಂದ ಬಸ್ಸಾರಿಗೆ ಒಂದು ರೀತಿ ಪರಿಮಳ ಮತ್ತು ರುಚಿ ಕೊಡುತ್ತೆ. ಇದನ್ನು ಈರುಳ್ಳಿ ಜೊತೆ ಹುರ್ಕೊಳ್ಬೋದು ಅಥವಾ ಹಾಗೇನೂ ಹಾಕ್ಬೋದು. ಸ್ವಲ್ಪ ಬೇಯಿಸ್ಕೊಂಡಿರೋ ಕಾಳು ಹಾಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಿದ್ದೀನಿ. ಇದು ಸಾಂಬಾರು ಪುಡಿ ಅಥವಾ ಸಾರಿನ ಪುಡಿ, ನಾನೇ ಮನೆಯಲ್ಲಿ ಮಾಡಿರೋವಂಥದ್ದು. 1.5 ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ ಅಥವಾ ರುಚಿಗೆ ತಕ್ಕಷ್ಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಕಡಿಮೆ ಆದರೂ ಆಮೇಲೆ ಹಾಕ್ಕೊಳ್ಬೋದು. ಹುಣಸೆಹಣ್ಣು ತೊಳೆದು ಹಾಕ್ಕೊಳ್ತಿದ್ದೀನಿ. ಇಷ್ಟನ್ನು ಸೇರಿಸಿ ರುಬ್ಕೊಳ್ಬೇಕು. ಈಗ ಸಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕಾಯ್ದ ಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ ಒಂದೆರಡು, ಹಸಿ ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿರುವಂಥ ಮಸಾಲೆ ಹಾಕ್ಕೊಂಡು ಬಸ್ದಿರೋ ನೀರನ್ನು ಸೇರಿಸ್ಕೊಂಡು ಕುದಿಸ್ಬೇಕು. ಬಸ್ದಿರೋ ನೀರು ಕಡಿಮೆ ಇದ್ದು ತುಂಬ ಗಟ್ಟಿಯಾದರೆ ಸ್ವಲ್ಪ ಬೇರೆ ನೀರನ್ನು ಹಾಕ್ಕೊಳ್ಬೋದು. ಅಥವಾ ಬಸ್ದಿರೋ ನೀರೇ ಹೆಚ್ಚಾಗಿದ್ದು ಅದನ್ನು ಸಾರಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಉಳಿದಿದ್ದನ್ನು ಸೂಪ್ ಮಾಡ್ಕೊಳ್ಬೋದು ಅಥವಾ ಹಾಗೆ ಕುಡಿಯೋದಕ್ಕೆ ಉಪಯೋಗಿಸ್ಕೋಬೋದು. ಉಪ್ಪು, ಹುಳಿ, ಖಾರ ಏನಾದರೂ ಕಡಿಮೆ ಇದ್ದರೆ ಈಗ ಸೇರಿಸ್ಕೊಂಡು ಸರಿ ಮಾಡ್ಕೊಳ್ಬಹುದು. ಈಗ ಸೊಪ್ಪು ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಸಾರಿಗೆ ಪಲ್ಯಕ್ಕೆ ಏನೂ ಒಗ್ಗರಣೆ ಹಾಕ್ತಿರ್ಲಿಲ್ಲ. ಆಯಿಲ್ ಬೇಡ ಅನ್ನೋರು ಹಾಗೂ ಮಾಡ್ಕೊಳ್ಬೋದು. ಒಂದು ಪ್ಯಾನ್ನಲ್ಲಿ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀನಿ. ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಈ ಕಡೆ ಸಾರು ಕುದೀತಾ ಇದೆ. ಸ್ಟವ್ ಆಫ್ ಮಾಡಿಬಿಡೋಣ.
ಈಗ ಸೊಪ್ಪು ಕಾಳಿಗೆ ಒಗ್ಗರಣೆ ಹಾಕ್ತಿದ್ವಲ್ಲ, ಮುಂದುವರ್ಸೋಣ. 3-4 ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿರೋಂಥದ್ದು. ಹಸಿಮೆಣಸಿನ್ಕಾಯಿ ಬದಲಿಗೆ ಒಣಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ಸಿಪ್ಪೆ ಸಮೇತ ಜಜ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸಿಪ್ಪೆ ತೆಗೆದು ಜಜ್ಕೊಳ್ಬೋದು. ಹಾಗೆ ಹಸಿ ಕರಿಬೇವು ಮತ್ತು ಒಂದು ಈರುಳ್ಳಿ ಹೆಚ್ಕೊಂಡಿರೋವಂಥದ್ದು ಇಷ್ಟನ್ನು ಹಾಕಿ ಹುರ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಸೊಪ್ಪು ಕಾಳು ಬೇಯಿಸ್ಕೊಂಡಿರುವಾಗಲೂ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕಬೇಕಾಗತ್ತೆ. ಈಗ ಬೆಂದಿರೋ ಸೊಪ್ಪು ಕಾಳನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಹಾಕೋಕ್ಕೆ ಮೊದಲು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಅದರೊಳಗಿರೋ ಹೆಚ್ಚಿನ ನೀರನ್ನು ತೆಗಿಬೋದು. ಇದು ಆಲ್ರೆಡಿ ಬೆಂದಿರೋದ್ರಿಂದ ಹೆಚ್ಚೊತ್ತು ಬೇಯಿಸೋಷ್ಟಿಲ್ಲ, ಎರಡು ಚೆನ್ನಾಗಿ ಬೆರೆತ್ರೆ ಸಾಕು. ಬಸ್ಸಾರು ಪಲ್ಯ ತಯಾರಾಯಿತು. ಈಗ ಉಪ್ಸಾರು ಮಾಡೋ ವಿಧಾನ. ಬಸ್ಸಾರಿಗೆ ಕಾಳು ಬೇಯಿಸಿ ಸೊಪ್ಪು ಹಾಕಿ ಉಪ್ಪು ಹಾಕ್ಕೊಂಡ್ವಲ್ಲ, ಅಲ್ಲಿವರೆಗೂ ಸೇಮ್ ಪ್ರೊಸೀಜರ್. ನಂತರ 4 ಹಸಿಮೆಣಸಿನ್ಕಾಯಿ ಸೊಪ್ಪು ಜೊತೆ ಬೇಯೋದಕ್ಕೆ ಹಾಕ್ತಿದ್ದೀನಿ. ಹಸಿಮೆಣಸಿನ್ಕಾಯಿ ಬದಲು ಒಣಮೆಣಸಿನ್ಕಾಯಿ ಹಾಕ್ಕೋಬೋದು, ಅಥವಾ ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೋದು. ಹಸಿ ಕಾಳಾಗಿರೋದ್ರಿಂದ ಹಸಿಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಸೊಪ್ಪು ಬೆಂದಾದಮೇಲೆ ನೀರನ್ನು ಬಸ್ಕೊಂಡು ಹಸಿಮೆಣಸಿನ್ಕಾಯಿನ ಸಪ್ರೇಟ್ ಮಾಡ್ಕೊಳ್ಬೇಕು. ನಂತರ ಪಲ್ಯಕ್ಕೆ ಒಗ್ಗರಣೆ ಹಾಕೋದು ಸೇಮ್ ವಿಧಾನ. ಈಗ ಉಪ್ಸಾರಿಗೆ ಖಾರ ಮಾಡ್ಕೊಳ್ಳೋದು ನೋಡೋಣ. ಒಂದು ಸಣ್ಣ ಜಾರ್ನಲ್ಲಿ 1 ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿ, ಬೆಂದಿರೋ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹೆಚ್ಚಿಗೆ ತಗೋಬೇಕು, ಬೆಂದಿರೋ ಕಾಳು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಹೆಚ್ಚಿಗೆ ತಗೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, 8-10 ಕರಿಮೆಣಸು, ಸ್ವಲ್ಪ ಹುಣಸೆಹಣ್ಣು. ಇಷ್ಟನ್ನು ಬಸ್ತಿರೋ ನೀರಿರುತ್ತಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಅದು ಕಡಿಮೆ ಇದ್ದರೆ ಬೇರೆ ನೀರನ್ನು ಹಾಕ್ಕೊಂಡು ಸಣ್ಣ ಜಾರ್ನಲ್ಲಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಬಸ್ತಿರೋ ನೀರನ್ನು ಉಪ್ಪು ನೀರು ಅಂತಾರೆ. ಇದು ಖಾರ, ಉಪ್ಪು ನೀರು ಖಾರ ಅಥವಾ ಉಪ್ಸಾರು ಅಂತ ಹೇಳ್ತಾರೆ. ರಾಗಿ ಮುದ್ದೆ ಮಾಡೋ ವಿಧಾನ. ಒಂದು ಬಟ್ಲು ರಾಗಿ ಹಿಟ್ಟು ಅಳತೆಗೆ ತೋರಿಸ್ತಾ ಇದ್ದೀನಿ. ಅದೇ ಬಟ್ಲಲ್ಲಿ 1.75 ಬಟ್ಲಷ್ಟು ನೀರು ತಗೊಂಡು ಕುದಿಯೋಕ್ಕಿಟ್ಟಿದ್ದೀನಿ. 1 ಸ್ಪೂನಷ್ಟು ರಾಗಿ ಹಿಟ್ಟು ಹಾಕಿದ್ರೆ ಬೇಗ ಕುದಿ ಬರುತ್ತೆ. ನೀರು ಕುದೀತಾ ಇದೆ, ರಾಗಿ ಹಿಟ್ಟು ಹಾಕ್ಕೊಳ್ತೀನಿ. ಅದರಿಂದ ಸ್ವಲ್ಪ ನೀರು ತೆಗೆದಿಟ್ಕೊಂಡು ರಾಗಿ ಹಿಟ್ಟನ್ನ ತಿರುಕೊಳ್ತಾ ಸ್ವಲ್ಪ ಸ್ವಲ್ಪನೇ ಈ ತೆಗೆದಿಟ್ಕೊಂಡಿರೋ ನೀರನ್ನು ಬಳಸ್ಕೊಂಡು ತಿರುವಿದ್ರೆ ಸ್ವಲ್ಪ ಕೂಡ ಗಂಟಾಗಲ್ಲ. ಈ ರೀತಿ ಚೆನ್ನಾಗಿ ತಿರುವಿ ತಳಕ್ಕೆ 1 ಸ್ಪೂನಷ್ಟು ನೀರು ಹಾಕಿ ಪ್ಲೇಟ್ ಮುಚ್ಚಿ ಲೋ ಫ್ಲೇಮ್ನಲ್ಲಿ 5 ನಿಮಿಷ ಬೇಯಿಸಬೇಕು. ನಂತರ ಮತ್ತೆ ತಿರುವಿಕೊಂಡು ಮುದ್ದೆ ಕಟ್ಕೊಳ್ಬೇಕು. ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಮಣೆನ ತೇವ ಮಾಡಿಕೊಂಡು ಆಗಾಗ ಕೈ ತೇವ ಮಾಡಿಕೊಂಡು ಮುದ್ದೆ ಕಟ್ಟಬೇಕು. ಹಿಟ್ಟು ಬಿಸಿ ಇರುತ್ತೆ.
ಸಣ್ಣ ಸಣ್ಣದಾಗಿ 2 ಮುದ್ದೆ ಆಗಿದೆ. ಇದು ಒತ್ತು ಚಕ್ಕೆ ಮರದ ಪೀಸು. ತಟ್ಟೆ ಕೆಳಭಾಗದಲ್ಲಿ ಇಟ್ಟಾಗ ತಟ್ಟೆ ಎತ್ತರವಾಗಿ ಪದಾರ್ಥಗಳು ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ. ಈ ತಟ್ಟೆನ ಗಂಗಾಳ ಅಂತಾರೆ. ಗ್ರಾಮೀಣ ಭಾಗದಲ್ಲಿ ಹಿಂದೆ ಇರ್ತಿತ್ತು. ಮುದ್ದೆ ಸಾರು ಪಲ್ಯ ಎಲ್ಲ ಬಡಿಸ್ತಾ ಇದ್ದೀನಿ ತಟ್ಟೆಗೆ. ರಾಗಿ ತಿಂದವನಿಗೆ ರೋಗವಿಲ್ಲ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಂ ಅನ್ನೋ ಮಾತಿದೆ. ಸಾಮಾನ್ಯವಾಗಿ ನಾವು ಎಲ್ಲ ಆಹಾರವನ್ನು ಅಗಿದು ತಿಂತೇವೆ. ಆದರೆ ಮುದ್ದೆನ ಈ ರೀತಿ ಕೈಯನ್ನು ಸಾರಿಂದ ತೇವ ಮಾಡಿಕೊಂಡು ಮುದ್ದೆನ ಮುರಿದು ಸಾರಲ್ಲಿ ಚೆನ್ನಾಗಿ ಹೊರಳಿಸಿ ನುಂಗಬೇಕು. ಉಪ್ಸಾರು ಬಸ್ತಿರ್ತೀವಲ್ಲ ನೀರು, ಅದನ್ನು ಕಟ್ಟು ಅಂತಾರೆ. ಅದನ್ನು ಹಾಕ್ಕೊಂಡು ಖಾರನ ಅದರೊಳಗೆ ಕಲಿಸ್ಕೊಳ್ಬೇಕು. ನಮಗೆಷ್ಟು ಖಾರ ಬೇಕೋ ನೋಡಿಕೊಂಡು ಕಲಿಸ್ಕೊಳ್ಬೇಕು. ಕೆಲವರಿಗೆ ಹದವಾಗಿ ಕಲಿಸ್ಕೊಂಡು ತಿನ್ನಕ್ಕೆ ಬರಲ್ಲ, ಅಂಥವ್ರು ಬೇಕಾದರೆ ಎರಡನ್ನು ಕಲಸಿ ಸಾರು ರೀತಿ ಕುದಿಸಿಟ್ಕೊಳ್ಬೋದು. ಕೊನೆಯದಾಗಿ 2-3 ಹನಿ ನಿಂಬೆ ರಸ ಸೇರಿಸ್ಕೊಳ್ಬೇಕು. ಇದು ಕಂಪಲ್ಸರಿ, ತುಂಬ ರುಚಿ ಇರುತ್ತೆ. ವಿಡಿಯೋ ನೋಡಿದ್ರಲ್ಲ, ಏನಂತೀರಾ? ಏನೇ ಹೇಳೋದಿದ್ರು ಲೈಕ್ ಮೂಲಕ, ಕಮೆಂಟ್ಸ್ ಮೂಲಕ ಹೇಳ್ಬೋದು. ನಿಮ್ಮ ನಾನ್ ಕನ್ನಡಿಗ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡ್ಬೋದು. ನೋಡಿದ್ದಕ್ಕೆ ಧನ್ಯವಾದ. ಹೀಗೆ ನನ್ನೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.